ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. ಮತ್ತೊಂದು ನಮ್ಮ ಹೊಸ ವಿಡಿಯೋಗೆ ಸ್ವಾಗತ. ನಮ್ಮ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಮೊದಲ ಬಾರಿಗೆ ಯೂಟ್ಯೂಬ್ ಚಾನಲ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಬಟನ್ ಹಾಗೆ ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ. ಏನು ವಿಷಯಪ್ಪ ಅಂದ್ರೆ, ಕರ್ನಾಟಕ ರಾಜ್ಯ ಸರ್ಕಾರ ಒಂದು BPL card ಬಳಕೆದಾರರಿಗೆ ಒಂದು ಗುಡ್ ನ್ಯೂಸ್ ಕೊಟ್ಟದ. ಏನು ಕೊಟ್ಟದಪ್ಪ ಅಂದ್ರೆ, ಅಕ್ಕಿ ಬದಲಾಗಿ ಇಂದಿರಾ ಕಿಟ್ ಅಂತೇಳಿ ಕೊಡ್ತಾ ಇದ್ದಾರೆ. ಇಂದಿರಾ ಕಿಟ್ಟಲ್ಲಿ ಏನೇನು ಐಟಮ್ಗಳು ಕೊಡ್ತಾರಪ್ಪ ಅಂದ್ರೆ, ಈಗ ನಿಮ್ಗೆ ಕೇಂದ್ರ ಸರ್ಕಾರ 5 ಕೆಜಿ ಮತ್ತು ರಾಜ್ಯ ಸರ್ಕಾರ 5 ಕೆಜಿ ಕೊಡ್ತಿದ್ರಲ್ಲ, ರಾಜ್ಯ ಸರ್ಕಾರದ 5 ಕೆಜಿ ಸಂಪೂರ್ಣ ಅಕ್ಕಿಯನ್ನು ಸ್ಟಾಪ್ ಮಾಡೋರು ಅದಾರ. ಈಗ KH ಮುನಿಯಪ್ಪನವರು ನಿನ್ನೆ ತಿಳಿಸಿದಾರ. ಎಲ್ಲ ಮಾಧ್ಯಮದವರ ಪ್ರಶ್ನೆಗೆ ಏನೇನು ಕೇಳೋದು ಎಲ್ಲ ಕೇಳ್ಯಾರ. ಯಾವ ಥರ ಕೊಡ್ತೀರಪ್ಪ ಅಂದ್ರೆ, ಅಕ್ಕಿ ಬದಲಾಗಿ 5 ಐಟಮ್ಗಳು ಕೊಡ್ಲಾಕತ್ತಾರ. ಮತ್ತು ತೊಗರಿಬೇಳೆ 1 ಕೆಜಿ, ಹೆಸರುಬೇಳೆ 1 ಕೆಜಿ, ಉಪ್ಪು 1 ಕೆಜಿ, ಅಡುಗೆ ಎಣ್ಣೆ 1 ಕೆಜಿ ಮತ್ತು ಸಕ್ಕರೆ 1 ಕೆಜಿ. ಇವು 5 ಐಟಮ್ ಕೊಡ್ತಾಯಿದ್ದಾರೆ. ಯಾರ್ಯಾರಿಗೆ ಎಷ್ಟು ಕೊಡ್ತಾರಪ್ಪ ಅಂದ್ರೆ ಅದನ್ನು ಡೀಟೇಲ್ಸ್ ಬೇಕಲ್ಲ. ಮತ್ತು ಪ್ರತಿ ಒಬ್ಬ ವ್ಯಕ್ತಿಗೆ ಕೊಡೋದಿಲ್ಲ ಇದು. ಇಬ್ಬರ ನಡುವ ಅಥವಾ 3, 5 ಈ ಥರ ಜನರಿಗೆ ಆ ಐಟಮ್ಗಳು ಹೆಚ್ಚು ಕಡಿಮೆ ಕೊಡ್ತಾರೆ. ಯಾವ ಥರ ಕೊಡ್ತಾರಪ್ಪ ಅಂದ್ರೆ, 1 ಅಥವಾ 2 ಸದಸ್ಯರಿದ್ರೆ, 2 ಜನ ಇದ್ದರು ರೇಷನ್ ಕಾರ್ಡ್ದಾಗಪ್ಪ, ಅವರಿಗೆ ಅರ್ಧ ಅರ್ಧ ಕೆಜಿ ಕೊಡ್ತಾರೆ. ಎಲ್ಲ ಐಟಮ್ಗಳು ಅರ್ಧ ಅರ್ಧ ಕೆಜಿ. ಮತ್ತು 3ರಿಂದ 4 ಜನ ಇದ್ದರು ರೇಷನ್ ಕಾರ್ಡ್ದಾಗ, ಇವೆಲ್ಲ ಐಟಮ್ಗಳು ಒಂದೊಂದು ಕೆಜಿ ಕೊಡ್ತಾರೆ. ಸಕ್ಕರೆ, ಬ್ಯಾಳೆ ಮತ್ತು ಉಪ್ಪು, ಎಣ್ಣೆ ಇವೆಲ್ಲ ಒಂದೊಂದು ಕೆಜಿ ಕೊಡ್ತಾರೆ. ಮತ್ತು 4 ಅಥವಾ 5, ಇಲ್ಲ 4 ಇಲ್ಲ 5 ಅಥವಾ 6 ಆ ಕಡೆ ಮುಂದೆ ಎಷ್ಟೇ ಜನ ಇರಲಿ ಅವರಿಗೆ 1.5 ಕೆಜಿ ಕೊಡ್ತಾರೆ. 1.5 ಕೆಜಿ ಒಂದು ಕಾರ್ಡಿಗೆ ಸಂಬಂಧಪಡುವ ಒಬ್ಬ ವ್ಯಕ್ತಿಗೆ ಅಲ್ಲಿದು ಒಂದು ಕಾರ್ಡಿಗೆ ಟೋಟಲ್ ಎಷ್ಟು ಕೊಡ್ತಾರೆ ಅವರು? 1.5 ಕೆಜಿ ಸಕ್ಕರೆ, 1.5 ಕೆಜಿ ಎಣ್ಣೆ, 1.5 ಕೆಜಿ ಬ್ಯಾಳೆ, 1.5 ಕೆಜಿ ಉಪ್ಪು. ಮತ್ತು ಹೆಸರುಬೇಳೆ, ತೊಗರಿಬೇಳೆ 2 ಆಪ್ಷನ್ಸ್ ಅದಾವೆ. ಅವು ಎರಡು ಕೊಟ್ಟರು ಚಲೋ ಆಗ್ತದೆ, ಇಲ್ಲ ಒಂದು ಕೊಡ್ಬೋದು, ಒಂದು ಕ್ಯಾನ್ಸಲ್ ಮಾಡಿ ಅಂತ ಅನ್ಕೋತೀನಿ. ಈಗ ಸಂಪೂರ್ಣವಾಗಿ ಇದು ಇಂದಿರಾ ಕಿಟ್ ಬಗ್ಗೆ ಮಾಹಿತಿ ತಿಳಿಸೀನಿ ಅಂತ ಅನ್ಕೋತೀನಿ. ನೀವು ಭಾಳ BPL ಕಾರ್ಡ್ದವ್ರು ಇದ್ರಂದ್ರೆ ಯಾವ ಡಿಸ್ಟಿಕ್ದಿಂದ ನಮ್ಮ ವಿಡಿಯೋ ನೋಡ್ತಿದ್ರಿ ಕಮೆಂಟ್ ಮಾಡಿರಿ. ಹಾಗೆ ಇದು ಎಲ್ಲ ಬಡವರಿಗೆ ಒಂದು ಅನುಕೂಲ ಆಗೋ ಯೋಜನೆ ಅಂತ ಅನಿಸ್ತದೆ. ಆಯಿತು, ಈ ಇಷ್ಟು I hope ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗ್ಯದ ಅನ್ಕೋತೀನಿ. ನಾನು ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ. ಹಾಗೆ ನಮ್ಮ ವಿಡಿಯೋ ಮೊದಲ ಬಾರಿಗೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಧನ್ಯವಾದಗಳು. ನಿಮಗೂ ಕೂಡ, ನಿಮ್ಮ ಕುಟುಂಬ ಸದಸ್ಯರಿಗೂ ಕೂಡ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ತಿಳಿಸುತ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.